ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಮಾತುಗಳನ್ನು ಪ್ರೀತಿಯಿಂದ ಕೇಳ್ತಾ ನಮ್ಮ ಯೂಟ್ಯೂಬ್ ಚಾನಲನ್ನು ಮನಸ್ಸಿನಿಂದ ನೋಡ್ತಾ ಇರುವ ಪ್ರತಿಯೊಬ್ಬರಿಗೂ ಕೂಡ ವಂದನೆಗಳು. ನೀವು ಪ್ರತಿಯೊಬ್ಬರು ಹೊಸ ಹೊಸ ವಿಷಯಗಳನ್ನು ಕೇಳ್ತಾ ಇರ್ತೀರಾ, ಜೀವನಕ್ಕೆ ಸಂಬಂಧಪಟ್ಟ ಅನೇಕ ಗೊಂದಲಗಳ ಬಗ್ಗೆ ಪ್ರಶ್ನೆಗಳನ್ನು ಹಾಕ್ತಾ ಇರ್ತೀರಾ. ಕೆಲವರು ಕಮೆಂಟ್ ಮೂಲಕ, ಇನ್ನು ಕೆಲವರು ನೇರವಾಗಿ ಕರೆ ಮಾಡಿ ಫೋನ್ ಮಾಡಿ ಕೇಳ್ತಾ ಇರ್ತೀರಾ. ನೋಡಿ, ನಮ್ಮ ಜೀವನದಲ್ಲಿ ಏನು ನಡೀತಾ ಇದೆ, ಯಾಕೆ ಏನು ಮಾಡಿದರೂ ಶಾಂತಿ ಸಿಗ್ತಾ ಇಲ್ಲ, ಯಾಕೆ ಒಂದಲ್ಲ ಒಂದು ಸಮಸ್ಯೆ ಹಿಂಬಾಲಿಸ್ತಾ ಇದೆ ಅಂತ ಕೆಲವು ಜನ ಕೇಳ್ತಾ ಇರ್ತಾರೆ. ಈ ಎಲ್ಲ ಪ್ರಶ್ನೆಗಳ ಮಧ್ಯೆ ಇತ್ತೀಚಿನ ದಿನಗಳಲ್ಲಿ ನನಗೆ ಅತಿ ಹೆಚ್ಚು ಕೇಳಿ ಬರ್ತಿರುವ ಪ್ರಶ್ನೆ ಒಂದೇ ಒಂದು, ಅದು ಏನಂದರೆ, ನಮಗೆ ತೊಂದರೆ ಕೊಡ್ತಾ ಇರೋರು ಯಾರು, ನಮ್ಮ ಮೇಲೆ ಯಾರು ಮಾಟ ಮಂತ್ರ ದುಷ್ಟ ಪ್ರಯೋಗವನ್ನು ಮಾಡಿಸಿದ್ದಾರೆ, ಅದನ್ನು ಗೊತ್ತಾಯಿಸುವ ಒಂದು ಮಾರ್ಗ ಇದ್ದರೆ ಹೇಳಿ ಅಂತ ಬಹಳ ಜನ ಕೇಳ್ತಾ ಇದ್ದಾರೆ. ನಾನು ಸತ್ಯವಾಗಿ ಹೇಳಬೇಕಂದ್ರೆ ಈ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ನನಗೆ ತುಂಬ ದಿನಗಳಿಂದ ಟ್ರೈ ಮಾಡ್ತಾ ಇದ್ದೀನಿ. ಕಾರಣ ಏನಂದರೆ, ಶತ್ರು ಯಾರು ಅನ್ನೋದನ್ನು ತಿಳಿದ ಕ್ಷಣದಿಂದಲೇ ಮನಸ್ಸಿನ ಒಳಗಿನ ಶಾಂತಿ ಹಾಳಾಗುತ್ತೆ. ನಿಮಗೆ ಯಾರು ಆ ಶತ್ರು ಅಂತ ಗೊತ್ತಾಗ್ಬಿಟ್ರೆ ಮನಸ್ಸಿನ ಶಾಂತಿ ಅನ್ನೋದು ಹಾಳಾಗ್ಬಿಡುತ್ತೆ. ಇನ್ನು ಅನುಮಾನ ಜಾಸ್ತಿ ಆಗುತ್ತೆ, ಸಂಶಯ ಬಲವಾಗುತ್ತೆ, ಮಾತಿಗೆ ಮಾತು ಜಗಳವಾಗುತ್ತೆ. ಕೆಲವೊಮ್ಮೆ ಸಣ್ಣ ವಿಷಯ ಕೂಡ ದೊಡ್ಡ ಯುದ್ಧಕ್ಕೆ ಕಾರಣ ಆಗಿಬಿಡುತ್ತೆ. ಅದಕ್ಕಾಗಿ ನಾನು ಇದುವರೆಗೆ ಈ ವಿಷಯವನ್ನು ಹೇಳಿರಲಿಲ್ಲ. ಆದರೆ ಇತ್ತೀಚೆಗೆ ಅನೇಕ ಜನರು ತಪ್ಪು ಮಾರ್ಗಕ್ಕೆ ಹೋಗಿ ತಪ್ಪು ಸಾಧನೆಗಳನ್ನು ಮಾಡಿ ಹಣ ಕಳೆದುಕೊಂಡು ಮಾನಸಿಕವಾಗಿ ಕುಸಿಯೋದನ್ನು ನೋಡಿದ ಮೇಲೆ ಕನಿಷ್ಠ ಒಂದು ಸ್ಮಾಲ್, ಒಂದು ಸರಳವಾದ ಅಪಾಯ ಇಲ್ಲದ ಒಂದು ವಿಧಾನವನ್ನು ಹೇಳಲೇಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ನಾನು ಬಂದಿದ್ದೀನಿ. ನಾನು ಹೇಳ್ತಾ ಇರೋದು ಈಗ ಯಾವುದೇ ಒಂದು ಅಪಾಯಕಾರಿ ತಂತ್ರ ಅಲ್ಲ, ಯಾರಿಗಾದರೂ ಹಾನಿ ಮಾಡುವ ಒಂದು ವಿಧಾನನೂ ಅಲ್ಲ. ಇದು ಕೇವಲ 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 ನಿಮ್ಮ ಜೀವನದಲ್ಲಿ ನಿಮಗೆ ತೊಂದರೆ ಉಂಟು ಮಾಡ್ತಿರುವ ಶಕ್ತಿಯ ಮುಖದರ್ಶನ ಒಂದು ಪಡೆಯುವ ಒಂದು ಮಾರ್ಗ ಅಷ್ಟೆ. ಇದರಲ್ಲಿ ಭಯ ಇಲ್ಲ, ಹಾನಿ ಇಲ್ಲ, ಶೋಷಣೆ ಇಲ್ಲ. ಈ ವಿಧಾನವನ್ನು ನೀವು ಮಂಗಳವಾರ, ಗುರುವಾರ, ಶನಿವಾರ ಅಥವಾ ಭಾನುವಾರ ಈ 4 ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ಮಾಡ್ಬೋದು. ನೀವು ಆ ದಿನವನ್ನು ಮನಸ್ಸನ್ನು ಶಾಂತಿಯಾಗಿ ಇಟ್ಕೊಂಡ್ಬಿಟ್ಟು ನೀವು ನಂಬಿಕೆಯೊಂದಿಗೆ ಮಾಡಬೇಕು. ನೀವು ಏನೇ ಮಾಡಿದ್ರು ನಂಬಿಕೆಯೊಂದಿಗೆ ಮಾಡಿದರೆ ಮಾತ್ರ ಫಲ ಅನ್ನೋದು ಸಿಗೋದು.
ಮೊದಲು ನೀವು ಫಸ್ಟು ಅಶ್ವತ್ಥ ಗಿಡ ಏನಿದೆ ಅಲ್ಲಿ ಹೋಗಿ, ಆ ಪ್ಲೇಸ್ಗೆ ಹೋಗಿ, ಸಾಧ್ಯವಾದರೆ ಅಶ್ವತ್ಥ ಮತ್ತು ಬೇವು ಗಿಡ ಎರಡೂ ಒಟ್ಟಿಗೆ ಇರುವ ಜಾಗವನ್ನು ಆರಿಸಿಕೊಂಡ್ರೆ ಇನ್ನೂ ಒಳ್ಳೆಯದು. ಶಾಸ್ತ್ರದ ಪ್ರಕಾರ ಇಂತಹ ವೃಕ್ಷವನ್ನು ಅತ್ಯಂತ ಪವಿತ್ರ ಅಂತ ಕರೀತಾರೆ. ಆ ಗಿಡದ ಮುಂದೆ ನಿಂತು ನಿಮ್ಮ ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನನ್ನ ಜೀವನದಲ್ಲಿ ನನಗೆ ತೊಂದರೆ ಕೊಡುವ ಕಾರಣ ಏನು, ಆದರೆ ಹಿಂದಿನ ಸತ್ಯವನ್ನು ನನಗೆ ತಿಳಿಬೇಕು ಅಂತ ಮನಸ್ಸಿನಲ್ಲಿ ಹೇಳ್ಕೊಂಡ್ಬಿಟ್ಟು ಆ ಗಿಡದ ಸುತ್ತ ನೀವು 11 ಸಾರಿ ಪ್ರದಕ್ಷಿಣೆ ಹಾಕಬೇಕು. ಪ್ರದಕ್ಷಿಣೆ ಮುಗಿದ ನಂತರ ಕೆಳಗೆ ಬಿದ್ದಿರುವ ಎಲೆಗಳನ್ನು ನೀವು ಗಮನದಿಂದ ನೋಡಿ. ಸಂಪೂರ್ಣ ಹಸಿರು ಅಥವಾ ಸಂಪೂರ್ಣ ಹಳದಿ ಈ ಬಣ್ಣದ ಮೇಲೆ ಸಿಕ್ಕರೆ ಅದನ್ನು ಎಡಗೈಯಿಂದ ಎತ್ಕೊಳ್ಳಿ. ಎತ್ತುವಾಗ ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು. ಯಾವುದೇ ದ್ವೇಷ, ಕೋಪ, ಪ್ರತೀಕಾರದ ಭಾವನೆ ಇರಬಾರ್ದು. ಆ ಎಲೆಯನ್ನು ಮನೆಗೆ ತಂದು ಸ್ವಚ್ಛವಾಗಿ ತೊಳಿಬೇಕು. ನಂತರ ಮನೆಯಲ್ಲೊಂದು ಶುದ್ಧವಾದ ಸ್ಥಳದಲ್ಲಿ ಅದನ್ನು ಇಟ್ಕೊಳ್ಬೇಕು. ಆ ಎಲೆಯ ಮೇಲೆ ಶುದ್ಧ ಅರಿಶಿಣ, ಶುದ್ಧ ಕುಂಕುಮ ಬಳಸಿ ಗುರುತು ಹಾಕಬೇಕು. ಉಂಗುರದ ಬೆರಳಿನಿಂದ ಅಡ್ಡ ರೇಖೆ, ನಂತರ ಲಂಬ ರೇಖೆ ಹಾಕಿ ಪ್ಲಸ್ ಚಿಹ್ನೆಯಂತೆ ಮಾಡಬೇಕು. ಆಮೇಲೆ ಸ್ವಸ್ತಿಕ ಆಕಾರ ಬರುವಂತೆ ಗುರುತಾಗಬೇಕು. 4 ದಿಕ್ಕುಗಳಲ್ಲಿ ಚುಕ್ಕೆ ಇಡಬೇಕು. ಇದು ಯಾವುದೇ ಮಾಟವಲ್ಲ, ಇದು ಕೇವಲ ಸಂಕಲ್ಪವನ್ನು ಕೇಂದ್ರೀಕರಿಸುವ ಒಂದು ವಿಧಾನ ಅಷ್ಟೇ. ಗುರುತಾಗಿದ ನಂತರ ಆ ಎಲೆಯನ್ನು ಸ್ವಲ್ಪ ಸಮಯ ಒಣಗಲು ಬಿಡಬೇಕು. ರಾತ್ರಿ ಮಲಗುವಾಗ ಆ ಎಲೆಯನ್ನು ಬಹಳ ತೆಳುವಾದ ಬಟ್ಟೆಯಲ್ಲಿ ಅಥವಾ ಟಿಶ್ಯೂ ಪೇಪರ್ನಲ್ಲಿ ಇಟ್ಟು ನಿಮ್ಮ ತಲೆಯ ದಿಂಬಿನ ಕೆಳಗೆ ಇಡಬೇಕು. ನಂತರ ನಿಮ್ಮ ನಂಬಿಕೆಯ ದೇವರನ್ನು ಅಥವಾ ವಿಶ್ವಶಕ್ತಿಯನ್ನು ನೆನೆದು, ನನ್ನ ಬದುಕಿನಲ್ಲಿ ನನಗೆ ತೊಂದರೆ ಕೊಟ್ಟವರು ಯಾರು, ನನ್ನ ಶಾಂತಿಯನ್ನು ಹಾಳು ಮಾಡಿದವರು ಯಾರು, ಅವರ ಮುಖದರ್ಶನವನ್ನು ನನಗೆ ತೋರಿಸುವಂತ 11 ಬಾರಿ ನೀವು ಪ್ರಾರ್ಥನೆ ಮಾಡಿ ಮಲ್ಕೋಬೇಕು. ಇದನ್ನು ಭಯದಿಂದಲ್ಲ, ನಂಬಿಕೆಯಿಂದ ಮಾಡಬೇಕು. ಈ ಸೇಮ್ ಈ ರೂಟೀನ್ ಏನಿದೆ ಇದನ್ನು ನಿರಂತರವಾಗಿ ಮ್ಯಾಕ್ಸಿಮಮ್ 21 ದಿನವರೆಗೆ ಮಾಡಬೇಕು. ಈ ಅವಧಿಯೊಳಗೆ ಖಂಡಿತವಾಗಿ ನಿಮ್ಮ ಕನಸಿನಲ್ಲಿ ಒಂದು ಸಲ ಆದರೂ ಎರಡು ಸಲ ಆದರೂ ಆ ವ್ಯಕ್ತಿಯ ಮುಖ ಕಾಣಿಸುತ್ತೆ. ಕೆಲವರಿಗೆ ಫಸ್ಟ್ನೇ ವಾರದಲ್ಲೇ ಕಾಣಿಸುತ್ತೆ, ಕೆಲವರಿಗೆ ಎರಡನೇ ವಾರ ಸ್ವಲ್ಪ ಲೇಟ್ ಆಗ್ಬೋದು, ಇನ್ನು ಕೆಲವರಿಗೆ ಸ್ವಲ್ಪ ಸಮಯ ತಗೊಂತತೆ. ಆದರೆ ಇಲ್ಲೊಂದು ಮುಖ್ಯ ಎಚ್ಚರಿಕೆ ಏನಂದರೆ, ನೀವು ಮುಖ ಖಂಡಿತ ಅಂದ ತಕ್ಷಣ ಅವ್ರ ಜೊತೆ ಜಗಳಕ್ಕೆ ಹೋಗೋಕ್ಕೆ ಹೋಗಬೇಡಿ. ಇಲ್ಲಿ ಏನಿಲ್ಲ, ಶತ್ರುವನ್ನು ಗುರುತಿಸುವುದೇ ಪರಿಹಾರ ಆಗೋದಿಲ್ಲ, ಶಾಂತವಾಗಿ ಬದುಕುವುದೇ ದೊಡ್ಡ ವಿಜಯ ಆಗಿರುತ್ತೆ. ನೀವು ಒಂದೇ ಸಲ ಮುಖ ಕಾಣ್ತು ಅಂದರೆ ಅದನ್ನೇ ಕನ್ಫರ್ಮ್ ಮಾಡ್ಕೋಬಾರ್ದು. ಕನಿಷ್ಠ 3 ಸಲ ಆದರೂ ಅವರ ಮುಖ ಮತ್ತೆ ಮತ್ತೆ ಕಾಣಿಸಿದ್ರೆ ಕನ್ಫರ್ಮ್ ಮಾಡ್ಕೋಬೇಕು.
ಅದನ್ನೇ ವಿಷಯ ಸ್ಪಷ್ಟ ಅಂತ ನಾವು
ಅದು ನಿಮ್ಮ ಮನಸ್ಸಿಗೆ ಹಾನಿ ಮಾಡಬಹುದು. ಇನ್ನೊಂದು ವಿಷಯ ತುಂಬ ಸ್ಪಷ್ಟವಾಗಿ ಹೇಳಬೇಕು. ಹಣ ಕಳಿಸಿ, ಫೋನ್ ಮಾಡಿ, ಒತ್ತಾಯ ಮಾಡಿ ಪರಿಹಾರ ಒಂದು ಅವ್ರನ್ನ ಏನಾದರೂ ಹಾನಿ ಮಾಡೋದು ಇದೆಲ್ಲ ಏನು ಇಟ್ಕೋಬಾರ್ದು. ಅವ್ರ ಶತ್ರು ಯಾರಂತ ಗೊತ್ತಾಯ್ತಾ, ನಾವು ಅವರಿಂದ ಡಿಸ್ಟೆನ್ಸ್ ಮಾಡಬೇಕು, ಹುಷಾರಾಗಿರಬೇಕು.
ಇದು ನಮಗೆ ಭಯವಿಲ್ಲದ, ಶೋಷಣೆ ಇಲ್ಲದ ಶಾಂತಿ ಮಾರ್ಗ. ದೇವರು ರೂಪ ನೋಡೋದಿಲ್ಲ. ಮನಸ್ಸಿನಿಂದ ಕೇಳಿದ ಪ್ರಾರ್ಥನೆಗೆ ಖಂಡಿತವಾಗಿ ಉತ್ತರವನ್ನು ನೀಡ್ತಾರೆ. ಶಾಂತವಾಗಿ ಬದುಕಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.